ಲೇ ಲೇ ಓಯ್, ಏನು ನಿಮ್ದು ಬೆಳ್ ಬೆಳಗ್ಗೆ ಕುಸ್ತಿ? ಕಳ್ ನನ್ನ ಮಕ್ಳ, ಚೆನ್ನಾಗಿ ತಿನ್ಬಿಡೋದು ಅರ್ಗಿಲ್ಲೇನ. ಬೆಳ್ ಬೆಳಗ್ಗೆ ಕುಸ್ತಿ ಮಾಡ್ತಾವ್ರೆ, ಆಟ ಆಡ್ಕೊಂಡವ್ರೆ. ಆಟ ಆಡೋ ವಯಸ್ಸ ನಿಮ್ದ? ಥು. ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಂದು ಗುಡ್ ಮಾರ್ನಿಂಗ್. ಏನಂದ್ರೆ ಇವತ್ತು ಬೆಳಗಿನ ಜಾವ ವ್ಲಾಗ್ನ ಶುರು ಮಾಡಿದ್ದೀನಿ. ಆಲ್ಮೋಸ್ಟು ಸೂರ್ಯ ಕೂಡ ಅಲ್ಲಿ ನೋಡ್ತಾ ಇರ್ಬೋದು, ಈಗ ತಾನೇ ಹುಡ್ತಾ ಇದ್ದಾನೆ. ಈಗ ನಾವು ಪರವಾಗಿಲ್ಲ, ಆದರೆ ಟೆಂಪ್ರೇಚರ್ ತಡ್ಕೋಬೋದು. ಆದರೆ ಇನ್ನೊಂದು ಸ್ವಲ್ಪ ಹೊತ್ತು ಟೆಂಪ್ರೇಚರ್ ತಡ್ಕೊಳಕ್ಕಾಗಲ್ಲ, ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಬಿಸಿಲು. ಓಕೆ, ಏನು ಮಾಡೋಕ್ಕಾಗೋದಿಲ್ಲ, ಬೇಸಿಗೆ ಅಂದರೆ ಅದು ಮಾಮೂಲಿ ಅಂತಲೇ ಹೇಳ್ಬೋದು. ಓಕೆ, ಈಗ ತಾನೇ ಕಾಫಿ ಕುಡ್ಕೊಂಡು ತೋಟಕ್ಕೆ ಬಂದಿದ್ದೀನಿ. ತೋಟಕ್ಕೆ ಬಂದು ತೋಟ ಎಲ್ಲ ಓಡಾಡ್ತಾ ಇದ್ದೀನಿ. ಕೆಲಸ ಬಂದು ಇದೆ. ಓಕೆ, ನೆಟ್ ಸಂಪಲ್ಲಿ ನೀರು ಎಷ್ಟು ಹೊಡಿದೆ ನೋಡೋಣ ಇರಿ. ಅಂದರೆ ಫಸ್ಟ್ನೇದಾಗಿ ಬಂದಿಸಕ್ಕನೆ ಸಂಪನ್ನ ನೋಡ್ತೀವಿ, ಎಷ್ಟು ನೀರು ಓಡಿದ್ದಾವೆ ಅಂತ. ಓಕೆ, ನೀರೇನೋ ಓಡಿದೆ. ಓಕೆ, ನೀರಂತೂ ಓಡಿದೆ. ಆ ಓಡಿದ ನೀರೆಲ್ಲ ರಾತ್ರಿನೂ ಕೂಡ ನಾವು ಖಾಲಿ ಮಾಡಾಕಿದ್ದೀವಿ. ಅಂದರೆ ನಮ್ಮ ಸೊರಗಿಡಕ್ಕೆಲ್ಲ ಈ ಸಣ್ಣ ಸಣ್ಣ ಸಸಿಗೆಲ್ಲ ಆಲ್ರೆಡಿ ಬಿಟ್ಟಿದ್ದಾಗೋಗೈತೆ. ಅಂದರೆ ನೈಟ್ ಹೊತ್ತೇ ಬಿಡಬೇಕು, ಆಗ್ಲೋದು ಬಿಟ್ರೆ ಸಿಕ್ಕಾಪಟ್ಟೆ ಒಂದು ಟೆಂಪ್ರೇಚರು ಮತ್ತು ನೀರು ಕೂಡ ಹಾವಿಯಾಗೋ ಒಂದು ಚಾನ್ಸಸ್ ಇರುತ್ತೆ, ತ್ಯಾಮ ಕೂಡ ಇರೋದಿಲ್ಲ. ಅದಕ್ಕಾಗಿ ಒಂದು ನೈಟೇ ನೀರು ಬಿಟ್ಬಿಟ್ಟಿದ್ದೀವಿ. ಓಕೆ, ನಮ್ಮ ಸೊರೆ ಗಿಡಗೆಲ್ಲ ಚೆನ್ನಾಗಿ ನೀರು ಕುಡ್ಕೊಂಡು ಆರಾಮಾಗಿ ತಂಪುಗವಿ. ಓಕೆ, ಈಗ ನಮ್ಮ ಹಳೆ ಸೊರೆ ಗಿಡದಲ್ಲಿ ಇವತ್ತೇ ಲಾಸ್ಟ್ನೇದಾಗಿ ಎಲೆ ಕೊಯ್ಯೋದಕ್ಕೆ ಹೋಗ್ತಾ ಹೋಗ್ತಾ ಇದ್ದೀನಿ. ಅಂದರೆ ಇನ್ನೊಂದು ಮೂರು ಸಾಲಿದೆ, ಆ ಒಂದು ಮೂರು ಸಾಲು ಕೊಯ್ದುಬಿಟ್ರೆ ಆರಾಮ್ ಅಂತಲೇ ಹೇಳ್ಬೋದು. <laughs> ಯಾಕಂದರೆ ಆರಾಮ್ ಯಾಕಪ್ಪ ಅಷ್ಟು ಕಷ್ಟನ ಅಂತ ಕೇಳ್ಬೋದು. ಏನಂದರೆ ಸಾಗೋದೇ ಇಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಒಂದು ಎಲೆಗಳನ್ನ ಕೊಯ್ದಾಕ್ಬೇಕು. ಆ ಒಂದು ಎಲೆಗಳನ್ನ ನಾವು ಕೊಯ್ದಾಕಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳಿದ್ರೆ ಕಾಯೆಲ್ಲ ಬಂದು ವೈಟ್ ಆಗಿಬಿಡುತ್ತೆ. ಆ ಒಂದು ವೈಟ್ ಆದಮೇಲೆ ಮಾರ್ಕೆಟಲ್ಲಿ ಅಷ್ಟು ಬೇಡಿಕೆ ಇರೋದಿಲ್ಲ. ಇವಾಗ ವೈಟು ಒಂದೇ ರೇಟು, ವೈಟ್ ಅಂತೂ ಕೇಳಲೇಬೇಡ್ರಿ. ಗ್ರೀನು ಚೆನ್ನಾಗಿರೋ ಸೂಪರ್ ಐಟಮ್ ಬಂದು ಕೆ ಜಿ ಬಂದು ಹತ್ತು ರೂಪಾಯಿ ಇದೆ. ಇನ್ನು ಗ್ರೀನ್ ಗ್ರೀನ್ ಇರೋದು ಚೆನ್ನಾಗಿರೋ ಐಟಮ್ ಬಂದು ಹತ್ತು ರೂಪಾಯಿ ಇದೆ. ಇನ್ನು ವೈಟ್ ಇರೋದು ಸ್ವಲ್ಪ ಹಂಗೆ ಹಿಂಗಿರೋವು ಎಲ್ಲ ಏಳು ರೂಪಾಯಿ ಎಂಟು ರೂಪಾಯಿ ಈ ರೀತಿಯಾಗಿದೆ. ಅದು ಏನಾಗೋಯ್ತೋ ಗೊತ್ತಿಲ್ಲ, ಅದು ಯಾರು ಮಾಟ ಮಂತ್ರ ಮಾಡಿಸಿದ್ರೋ ಗೊತ್ತಿಲ್ಲ. ನಮ್ಮ ತರಕಾರಿಗಳಿಗೆ ಸಿಕ್ಕಾಪಟ್ಟೆ ಒಂದು ಇದಾಗ್ಬಿಟ್ಟೈತೆ ಅಂತಲೇ ಹೇಳ್ಬೋದು. ಓಕೆ, ಏನು ಮಾಡೋಕ್ಕಾಗೋದಿಲ್ಲ, ನೋಡೋಣ ಮುಂದಕ್ಕೆ ಏನಾಗುತ್ತೋ ಗೊತ್ತಿಲ್ಲ. ಶಿವರಾತ್ರಿ ಹಬ್ಬ ಕೂಡ ಹೋಯ್ತು. ಇಲ್ಲಿಂದಾಚೆ ಬಂದು ಸಿಕ್ಕಾಪಟ್ಟೆ ಬಿಸಿಲು. ಇಲ್ಲಿಂದಾಚೆ ಆದರೂ ತರಕಾರಿ ರೇಟ್ ಗೊತ್ತೋ ಇಲ್ಲೋ ನೋಡೋಣ, ಕಾದು ನೋಡಬೇಕಾಗುತ್ತೆ. ಓಕೆ, ನಮ್ಮ ರೈತರ ಜೀವನನೇ ಇಷ್ಟು. ಬೆಳೆ ಬೆಳೆದಾಗ ಬೆಲೆ ಇರಲ್ಲ, ಬೆಲೆ ಇದ್ದಾಗ ಬೆಲೆ ಇಲ್ಲ. ಇದೇ ಆಗೋಯ್ತು ನಮ್ಮ ತಾತನ ಕಾಲದಿಂದ, ನಮ್ಮ ಹಣೆ ಬರನೇ ಇಷ್ಟ ಆಗೋಯ್ತು ಅಂತಲೇ ಹೇಳ್ಬೋದು. ಓಕೆ, ನಮ್ಮೊಬ್ಬರಿಗೆ ಅಲ್ಲ, ಪ್ರತಿಯೊಬ್ಬ ಪ್ರತಿಯೊಬ್ಬ ರೈತರಿಗೂ ಕೂಡ ಅಷ್ಟೇ, ಯಾವ ತರಕಾರಿಗೂ ಕೂಡ ಬೆಲೆನೇ ಇಲ್ಲ. ನೋಡಿ, ಚಪ್ರ ಬದನೆಕಾಯಿ ಈ ಒಂದು ಇದರಲ್ಲಿ ಎಲ್ಲ ಕೊಯ್ದಾಕ್ತಾ ಇದ್ದೀವಿ, ಎಲ್ಲ ಕೊಯ್ದಾಕ್ತಾ ಇದ್ದಾರೆ. ಅಂದರೆ ಗಿಡ ಲಾಸ್ಟಾಗಿ ಕಟಿಂಗ್ ಮಾಡ್ತಾ ಇದ್ದಾರೆ, ಕ್ಲೋಸ್ ಆಗಿದೆ. ಆದರೂ ಕೂಡ ಆ ಚಪ್ರ ಬದನೆಕಾಯಿ ಇವತ್ತಿಗೂ ಕೂಡ ರೇಟ್ ಇಕ್ಕಿಲ್ಲ. ಯಾವಾಗಂದರೆ ಸಂಕ್ರಾಂತಿ ಹಬ್ಬಕ್ಕೆ ಡೌನ್ ಆಗಿದ್ದು ಸರಿ ಸುಮಾರು ಎರಡು ತಿಂಗಳಾಗ್ತಾ ಬಂತು, ಇವಾಗೂ ಕೂಡ ಬೆಲೆ ಇಕ್ಕಿಲ್ಲ. ಯಾವುದೇ ತರಕಾರಿಯನ್ನು ಕೂಡ ಬೆಲೆ ಇಕ್ಕಿಲ್ಲ. ಓಕೆ, ಏನೂ ಕೂಡ ಮಾಡೋಕ್ಕಾಗೋದಿಲ್ಲ. ನೋಡೋಣ ಮುಂದಕ್ಕೆ ಏನಾಗುತ್ತೋ ಕಾದು ನೋಡಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಇದೇ ರೀತಿಯಾಗಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಮಾತಾಡಿಕೊಂಡು ನಮ್ಮ ತೋಟಕ್ಕೆ ಬಂದೆ. ಅಯ್ಯೋ, ಅದು ನಮ್ಮ ತೋಟ ಅಲ್ಲ, ನಮ್ಮ ತೋಟ ಬಂದು ಇಲ್ಲಿದೆ ನೋಡಿ. ಅದು ನಮ್ಮ ತೋಟ ಅಂತ ಇದ್ದೀರಿ, ಅವ್ರೇನನ್ನ ಕೇಳಿಸ್ಕೊಂಡಿದ್ರೆ ಆಟಾಡ್ಸ್ಕೊಂಡು ಹೊಡೆದಿರೋರು ನನ್ನ ಅಲ್ವಾ? ಓಕೆ, ಬನ್ನಿ ನಮ್ಮ ತೋಟಕ್ಕೆ ಈಗ ಹೊರಡೋಣ. ಏನಂದರೆ ಮಾಮೂಲಿ ಎಲೆ ಕೊಯ್ಯೋಕ್ಕೆ ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಚಳಿ ಅಂತೂ ಇಲ್ಲ, ಲೈಟಾಗಿ ಚಳಿ ಇದೆ. ಓಕೆ, ನಮ್ಮ ಸೋರೆಕಾಯಿ ತೋಟಕ್ಕೆ, ಹಳೆ ತೋಟಕ್ಕೆ ಬಂದಿದ್ದಾಯಿತು. ನೋಡಿ, ಹೊಸ್ದಾಗಿ ಯಾವುದಾದ್ರೂ ಬೆಳೆ ಬೆಳೆದ್ಬಿಟ್ರೆ ಅದನ್ನು ಹೊಸ ತೋಟ, ಹಿಂದಿಂದು ಹಳೆ ತೋಟ ಆಗ್ಬಿಡುತ್ತೆ ಅಲ್ವಾ? ಈ ಮನೆಯೂ ಅಷ್ಟೇ, ಹೊಸ ಮನೆ ಕಟ್ಬಿಟ್ರೆ ಅದು ಹೊಸ ಮನೆ, ಹಿಂದೆ ನಾವು ವಾಸ ಮಾಡ್ತಾ ಇದ್ದ ಮನೆ ಇದ್ದಿದ್ದು ಅದು ಹಳೆ ಮನೆ ಅಂದ್ಬಿಡ್ತೀವಿ ಅಲ್ವಾ?
ಈ ಥರ ಅಂದರೆ ಹೊಸದಾಗಿ ಯಾವುದಾದ್ರೂ ಬಂದ್ಬಿಟ್ರೆ ಇದು ಹೊಸ ಮನೆ, ಅದು ಹಳೆ ಮನೆ. ಮತ್ತು ಯಾವುದಾದ್ರೂ ಜಮೀನು ತಗೊಂಬಿಟ್ಟು ಇನ್ನೊಂದು ತೋಟ ಮಾಡಿದ್ರೆ ಅದು ಹೊಸ ತೋಟ, ಇದು ಹಳೆ ತೋಟ ಅಂದ್ಬಿಡ್ತೀವಿ. ಈ ರೀತಿಯಾಗಿ ಅಂದರೆ ಆ ರೀತಿಯಾಗಿ ಅಂದ್ರೂ ನಮಗೆ ಕೂಡ ಚೆನ್ನಾಗಿ ಅರ್ಥ ಆಗೋದಿಲ್ಲ, ಅಂದರೆ ಅರ್ಥ ಆಗೋದಿಲ್ಲ. ಸೊರೆ ಗಿಡ ಅಂತ ಹೇಳಿದ್ರೆ ಯಾವ ಸೊರೆ ಗಿಡ, ಕೆಳಗಡೆನೂ ಸೊರೆ ಗಿಡ ಐತೆ, ಮೇಲೆಗಡೆನೂ ಸೊರೆ ಗಿಡ ಐತೆ, ಯಾವುದು ಅಂತ ನಾವು ಕೂಡ ಕನ್ಫ್ಯೂಸ್ ಆಗ್ತೀವಿ. ಹಳೆ ಸೊರೆ ಗಿಡ ಮತ್ತು ಹೊಸ ಸೊರೆ ಗಿಡ ಅಂತ ಹೇಳಿದ್ರೆ ಕನ್ಫರ್ಮ್ ಆಗಿ ಚೆನ್ನಾಗಿ ಅರ್ಥ ಮಾಡ್ಕೋಬೋದು ಅಲ್ವಾ? ಓಕೆ, ನಾನೇ ಅಲ್ಲ, ಪ್ರತಿಯೊಬ್ಬರು ಕೂಡ ಅಷ್ಟೇ, ಪ್ರತಿಯೊಬ್ಬರು ಕೂಡ ಅಷ್ಟೇ. ಓಕೆ,
ಈಗ ಬಂದು ನಮ್ಮ ಸೋರೆಕಾಯಿಗಳು ಇವತ್ತು ಕಾಣಿಸ್ತಾನೆ ಇಲ್ಲ ನೋಡಿ. ತೋಟದಲ್ಲಿ ಒಂದು ಕೂಡ ಇಲ್ಲ. ಯಾರನ್ನ ಕೊಯ್ಕೊಂಡು ಹೋಗ್ಬಿಟ್ರಾ, ಕಳ್ತನ ಗಿಳ್ತನ ಮಾಡ್ಕೊಂಡು ಹೋಗ್ಬಿಟ್ರಾ ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಏನಂದರೆ ನೆನೆ ತಾನೇ ಕಟಾವು ಮಾಡಿರೋದು. ಸಂಜೆ ಆಲ್ಮೋಸ್ಟು ನಮಗೆ ಕಾಯಿಗಳು ಕಂಡು ಬರುತ್ತಾ, ಅಂದರೆ ಸಂಜೆ ಕಾಯಿಗಳು ಕಾಣಿಸುತ್ತೆ ನೋಡಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಒಂದು ಪಿಂದೆ, ಅದು ಈ ಈ ಥರ ಇದೆ. ಸಂಜೆ ನೋಡ್ರಿ ಆಲ್ ರೌಂಡ್ ಕಟಾವು ಮಾಡೋಕ್ಕೆ ಬಂದಿರುತ್ತೆ, ಆ ರೀತಿಯಾಗಿ ಆಗ್ಬಿಡುತ್ತೆ. ಸೊರೆಗಿಡ ಬಂದು ಒಂಥರ ನೀರು ನೀರಿನಂಶ ಜಾಸ್ತಿ, ಅದಕ್ಕೋಸ್ಕರ ಇವಾಗಿರೋ ಕಾಯಿ ನೆಕ್ಸ್ಟು ನೋಡೋಕ್ಕೆ ಸಿಗೋದಿಲ್ಲ. ಓಕೆ, ಇದೆಲ್ಲ ಕೊಯ್ದಾಕಿದ್ದೀವಿ ಎಲೆಗಳು ಎಲ್ಲ ಕೊಯ್ದಾಕಿದ್ರು ಕೂಡ ಎಲ್ಲ ಬಿಸಿಲಲ್ಲಿ ಒಣ್ಕೊಂಡು ಭಸ್ಮಾಗೋಗಿದ್ವಿ. ಓಕೆ, ಇನ್ನೊಂದು ಸ್ವಲ್ಪ ಆ ಕಡೆ ಇದೆ, ಬನ್ನಿ ಇವತ್ತು ಹೋಗಿ ಆ ಕಡೆ ಕಟಾವು ಮಾಡೋಣ. ಓಕೆ ಫ್ರೆಂಡ್ಸ್, ಇದೆಲ್ಲ ಬಂದು ನೆನೆ ಸಂಜೆ ಸಂಜೆ ಕೊಯ್ದಾಕಿದ್ದು. ಅಂದರೆ ಇವತ್ತು ಹಿಂಗೆ ಕಾಣಿಸ್ತೈತೆ, ಸಾಯಂಕಾಲ ಬಂದು ನೋಡ್ರಿ ಎಲ್ಲ ಎಲೆ ಎಲ್ಲ ಸುಂಡ್ರಕೊಂಡೋಗ್ಬಿಟ್ಟಿರುತ್ತೆ. ತೋಟಕ್ಕಂತೂ ಒಳ್ಳೆ ಗೊಬ್ಬರ ಅಂತಲೇ ಹೇಳ್ಬೋದು. ಓಕೆ, ನಾವು ಎಲೆ ಕೊಯ್ಯೋದಕ್ಕೆ ನಮ್ಮ ಐಟಮ್ಗಳೆಲ್ಲ ಇಲ್ಲೇ ಕಾಯ್ತಾ ಇದ್ದಾವೆ. ನಮ್ಮ ಸಮ ಇದು ಚೇರುಗಳು. ಇದೇನಂತ ಹೇಳಿದ್ರೆ ಬಕೆಟ್ ಬಂದು ಇದು ನಮ್ಮಮ್ಮದು, ಅವರ ಚಾಕು ಬಂದು ಇಲ್ಲೇ ಇಟ್ಟಿದ್ದಾರೆ ಬಕೆಟ್ ಮೇಲೇ. ಇದು ಬಂದು ನಮ್ಮ ಅಪ್ಪಂದು ಡ್ರಮ್ಮು, ಔಷಧಿ ಹೊಡೆಯೋ ಒಂದು ಡ್ರಮ್ಮು. ಅವರು ಚಾಕು ಕೂಡ ಬಂದು ಇಲ್ಲೇ ಇಟ್ಟಿದ್ದಾರೆ. ಮತ್ತು ನನ್ನ ಒಂದು ಚೇರು ನಾನು ಕೂಡ ಇಲ್ಲೇ ಇಟ್ಬಿಟ್ಟು ಇಲ್ಲೇ ಇಟ್ಟಿದ್ದೀನಿ. ಅಂದರೆ
ಓಕೆ ಫ್ರೆಂಡ್ಸ್, ಮತ್ತು ಈಗ ಹನ್ನೊಂದು ಗಂಟೆ ಆಗಿದೆ. ಮತ್ತು ನಾನು ವ್ಲಾಗ್ನ ಬಂದು ಕಂಟಿನ್ಯೂ ಮಾಡ್ತಿದ್ದೀನಿ. ಏನಂದರೆ ಸುಮಾರು ಒಂದು ವಾರದಿಂದ ಹಿಡ್ದಿದ್ದು ಕೆಲಸ, ಅಂದರೆ ಚಪ್ರದಲ್ಲಿ ನಮ್ಮ ಸೊರೆಕಾಯ್ದು ಎಲೆಗಳು ಕೊಯ್ಯೋಕ್ಕೆ ಒಂದು ವಾರ ಹಿಂದೆ ಹಿಡ್ದಿದ್ದ ಕೆಲಸ ಅಂತೂ ಇಂತೂ ಮುಗ್ದೋಯ್ತು. ಸಾಕಪ್ಪ ಸಾಕು ಈ ಕೆಲಸ ಅನ್ಸ್ಬಿಡ್ತು. ಏನಂದರೆ ವಾರ ಕಂಟಿನ್ಯೂ ಆಗಿ ನಾವು ಮಾಡಲಿಲ್ಲ. ಏನಂತ ಹೇಳಿದ್ರೆ ಬೆಳಗ್ಗೆನೂ ಸೊರೆಕಾಯಿ ಕೊಯ್ಯಿ, ಮತ್ತು ಸಂಜೆನೂ ಕೊಯ್ಯಿ, ಅದನ್ನು ಪ್ಯಾಕ್ ಮಾಡು, ಮತ್ತು ಮಾರ್ಕೆಟ್ಗೆ ಕಳಿಸೋ ಆ ಒಂದು ಕೆಲಸದಲ್ಲಿ ಇದು ಸ್ವಲ್ಪ ತಡ ಆಯಿತು. ಅಂದರೆ ಅದು ಸೊರೆಕಾಯಿ ಕೊಯ್ಯೋದಿಲ್ಲ ಅಂತ ಹೇಳಿದ್ರೆ ಈ ಕೆಲಸ ಮಾಡೋದು, ಈ ತಿರ್ಗಾ ಸೊರೆಕಾಯಿ ಕೊಯ್ಯೋಕೆ ಹೋಗೋದು, ಈ ರೀತಿಯಾಗಿ ಮಾಡಿದ್ದಕ್ಕೆ ಸುಮಾರು ಒಂದು ವಾರ ಹೇಳ್ಕೊಂಡೋಯ್ತು ಟೈಮು. ಓಕೆ, ಅಂತೂ ಇಂತೂ ಎಲ್ಲ ಮುಗ್ಸಾಕಿದ್ದಾಗೋಯ್ತು. ಇವಾಗ ನೋಡ್ತಾ ಇದ್ದೀರಲ್ಲ, ನಮ್ಮ ಚಪ್ರ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಒಣಗಿರೋ ಸೊರಗು ಅಣ್ಣೆಲೆ ಎಲ್ಲ ಕೊಯ್ದು ಬಿಸಾಕಿದ್ದೀವಿ. ಮತ್ತೆ ಹೊಸ ಗಿಡ ಆದಂಗೆ ಆಗ್ಬಿಡ್ತು ನಮ್ಮ ಸೊರೆ ಗಿಡ. ಓಕೆ, ಈ ರೀತಿಯಾಗಿ ಮಾಡ್ಕೊಂಡ್ರೆ ಏನಂತ ಹೇಳಿದ್ರೆ, ಈ ರೀತಿಯಾಗಿ ಮಾಡ್ಕೊಬಿಟ್ರೆ ತುಂಬ ಚೆನ್ನಾಗಿ ಲೈಫ್ ಬರುತ್ತೆ ಸೊರೆಕಾಯಿ. ಸುಮಾರು ಒಂದು ಆರು ತಿಂಗಳು ಒಳ್ಳೆ ಇಳುವರಿ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಈ ರೀತಿಯಾಗಿ ನಾವು ಸ್ವಲ್ಪ ರಿಸ್ಕ್ ಆಗುತ್ತೆ. ಏನಂತ ಹೇಳಿದ್ರೆ ಈ ಕುರಿದು ಚರ್ಮ ಬಿಡಿಸ್ತಾರೆ ನೋಡಿ, ಆ ರೀತಿಯಾಗಿ ಬಿಡಿಸ್ಬೇಕಾಗುತ್ತೆ. ಒಂದು ಒಂದು ಕಡೆಯಿಂದ ಎಲೆಗಳನ್ನ ಕೊಯ್ಕೊಂಡು ಕೊಯ್ಕೊಂಡು ಬರಬೇಕಾಗುತ್ತೆ. ಓಕೆ, ಅಂತೂ ಇಂತೂ ಕೆಲಸ ಮುಗ್ದಿದ್ದಾಯ್ತು. ಇನ್ನು ನೋಡಿ, ಕಾಯಿ ಆಲ್ರೆಡಿ ಬಂದೋಗಿದೆ. ಮತ್ತೆ ಸಂಜೆ ಕಟಾವು ಮಾಡಬೇಕು, ಸಂಜೆ ಕಟಾವು ಮಾಡಬೇಕು, ಮತ್ತೆ ಬೆಳಗ್ಗೆ ಕಟಾವು ಮಾಡಬೇಕು. ಈ ರೀತಿಯಾಗಿ ಕೆಲಸ ಇರುತ್ತೆ. ಈ ಒಂದು ಕೆಲಸ ಮಾಡಿಕೊಂಡು ನೆಕ್ಸ್ಟು ಗ್ಯಾಪ್ ಸಿಕ್ಕಿದಾಗ ಎಲೆಗಳನ್ನ ಕೊಯ್ಕೊಂಡು ಕೊಯ್ಕೊಂಡು ಬಂದಿದ್ದಾಯ್ತು. ಅಂತೂ ಇಂತೂ ಈ ಕೆಲಸ ಮುಗೀತಂತಾನೆ ಹೇಳ್ಬೋದು. ಅಂತೂ ಇಂತೂ ಈ ಕೆಲಸ ಮುಗೀತಂತಾನೆ ಹೇಳ್ಬೋದು. ಏನಪ್ಪ ವೆಂಕಟೇಶ್ ಬೆಳಗ್ಗೆ ಬಂದು ಟಿ ಶರ್ಟ್ ಹಾಕೊಂಡಿದ್ದ, ಇವಾಗ ನೋಡ್ರೆ ಬನೀನಲ್ಲಿದ್ದಾನೆ ಅನ್ಕೊಂಡಿರಾ ಅನ್ಕೊಂಡಿದ್ದೀರಾ? ಏನಂದ್ರೆ ನಮ್ಮ ತೋಟದಲ್ಲಿ ಕೆಲಸ ಮಾಡುವಾಗ ಆಲ್ಮೋಸ್ಟ್ ಏನಂದ್ರೆ ನಾವು ಬನೀನಲ್ಲೇ ಕೆಲಸ ಮಾಡೋದು. ಯಾಕಂತ ಹೇಳಿದ್ರೆ ತುಂಬ ಚೆನ್ನಾಗಿ ಕಂಫರ್ಟಬಲ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಇವಾಗ ಸಮ್ಮರ್ ಸೀಸನ್ ಬೇರೆ. ಈ ಒಂದು ಸಮ್ಮರ್ ಸೀಸನಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ಮತ್ತು ಸೆಕೆ ಕೂಡ ಹೈ. ಆ ರೀತಿಯಾಗಿ ನಾವು ಬನೀನ್ ಹಾಕೊಳ್ಳೋದಕ್ಕೆ ಇಷ್ಟಪಡ್ತೀವಿ. ಬನೀನು ಮತ್ತು ಶಾರ್ಟ್ಸು ಈ ರೀತಿಯಾಗಿ ಅಂದರೆ ನಮಗೆ ಯಾವ ರೀತಿಯಾಗಿ ಕಂಫರ್ಟಬಲ್ ಆಗಿರುತ್ತೋ ಆ ಒಂದು ಬಟ್ಟೆನ ಈ ಒಂದು ಟೈಮಲ್ಲಿ ಹಾಕೋಬೇಕು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಬ್ಲಾಗ್. ಇನ್ನೇನು ಕೂಡ ಕೆಲಸ ಇಲ್ಲ, ಕೆಲಸ ಎಲ್ಲ ಮುಗೀತು. ಇವಾಗ ಆರಾಮಾಗಿ ರೆಸ್ಟ್ ಮಾಡೋದು ಒಂದೇ ಬಾಕಿ. ಓಕೆ ಫ್ರೆಂಡ್ಸ್, ರೆಸ್ಟ್ ಮಾಡೋದಕ್ಕೆ ಏನಂದರೆ ಮಾಮೂಲಿ ನಮ್ಮ ಪ್ಲೇಸ್ ಅದ್ರಕ್ಕೆ ಬಂದಿದ್ದಾಯಿತು. ಏನಂದರೆ ಮಾಮೂಲಿ ನಮ್ಮ ಪ್ಲೇಸ್ ಅಂತಲೇ ಹೇಳ್ಬೋದು. ಇಲ್ಲೊಂದು ಮಂಚ ಹಾಕೊಂಡು ಆರಾಮಾಗಿ ಮಲ್ಕೊಂಡ್ಬಿಡ್ತೀವಿ, ಏನು ಕೆಲಸ ಇಲ್ಲ ಅಂತ ಹೇಳಿದ್ರೆ. ಏನಂದರೆ ನಮ್ಮ ತೋಟದಲ್ಲಿ ಕೆಲಸ ಇದ್ರೆ ಕೆಲಸ ಮಾಡ್ತೀವಿ. ಸಮ್ಮರ್ ಸೀಸನಲ್ಲಿ ಬೇಸಿಗೆ ಸಿಕ್ಕಾಪಟ್ಟೆ ಬಿಸಿಲಿದ್ರೆ ಇಲ್ಲಿ ಬಂದು ಆರಾಮಾಗಿ ಮಲ್ಕೊತೀವಿ. ಒಳ್ಳೆ ಮರ, ಒಳ್ಳೆ ಗಾಳಿ, ಒಳ್ಳೆ ಮಂಚ, ಆರಾಮಾಗಿ ಮಲ್ಕೊಂಡ್ರೆ ಯಮ ಬಂದರೂ ಕೂಡ ಎಬ್ಬರ್ಸೋಕ್ಕಾಗೋದಿಲ್ಲ. ಆ ರೀತಿಯಾಗಿ ಒಳ್ಳೆ ನಿದ್ದೆ ಅಂತ ಬರುತ್ತೆ. ಹಾಗೆ ಫ್ರೆಂಡ್ಸ್, ಏನಂದರೆ ತುಂಬ ತೋಟಗಳನ್ನ ನಾವು ನೋಡಿರ್ತೀವಿ. ಕೆಲವೊಂದು ತೋಟಗಳು ಚೆನ್ನಾಗಿ ಮಾಡ್ಕೊಂಡಿರ್ತಾರೆ, ಕೆಲವೊಬ್ರು ತೋಟಗಳು ಏನು ಮಾಡ್ತಿ ಮಾಡ್ತೀರಾ ಅಂತ ಹೇಳಿದ್ರೆ ಸುಮ್ಮನೆ ಬೆಳೆ ಮಾತ್ರ ಬೆಳ್ಕೊಂಡು ಹೋಗ್ತೀರಾ, ವೇಸ್ಟೇಜ್ ಜಾಗ ಬೇಕಾದಷ್ಟು ಇರುತ್ತೆ. ಆ ಒಂದು ವೇಕ್ ವೇಸ್ಟೇಜ್ ಜಾಗದಲ್ಲಿ ಒಂದು ಗಿಡ ನೆಡ್ರಿ, ಒಂದು ಮರ, ಒಂದು ಗಿಡ ನೆಡ್ರಿ, ಅದು ದೊಡ್ಡ ಮರ ಆಗಲಿ. ದೊಡ್ಡ ಮರ ಆದಮೇಲೆ ನಿಮಗೆ ಕುತ್ಕೊಳಕು, ನಿಂತ್ಕೊಳಕು, ಮಲ್ಗೋಕು ಒಳ್ಳೆ ಸೂಪರ್ ಆಗಿರುತ್ತೆ. ನಾನು ಕೂಡ ಅಷ್ಟೇ ಮೊದಲು ಸುಮಾರು ಒಂದು ಹದಿನೈದು ವರ್ಷಗಳ ಹಿಂದೆ ತಗೊಂಡ್ರೆ, ಹದಿನೈದು ವರ್ಷಗಳ ಬ್ಯಾಕ್ನ ತಗೊಂಡ್ರೆ ನಮ್ಮ ತೋಟದಲ್ಲಿ ಒಂದೇ ಒಂದು ಹಲಸಿನ ಮರ ಬಿಟ್ಟರೆ ಇನ್ನೇನು ಕೂಡ ಇರಲಿಲ್ಲ. ನಮ್ಮ ತೋಟದಲ್ಲಿ ಇನ್ನೇನು ಕೂಡ ಇರಲಿಲ್ಲ. ಅದಾದಮೇಲೆ ನನ್ನ ಒಂದು ಸ್ಕೂಲ್ ಲೈಫ್ನ ಮುಗಿಸಿ ನೆಕ್ಸ್ಟ್ ತೋಟಕ್ಕೆ ನಾನು ಎಂಟ್ರಿ ಕೊಟ್ಟೆ. ಆಗ ನನಗಂತೂ ಸಿಕ್ಕಾಪಟ್ಟೆ ಆಸೆ ಏನಂತ ಹೇಳಿದ್ರೆ ಒಳ್ಳೆ ಗಿಡಗಳು, ಒಳ್ಳೆ ಮರಗಳನ್ನ ಬೆಳೆಸ್ಬೇಕಂತ ನನಗಂತೂ ಸಿಕ್ಕಾಪಟ್ಟೆ ಕ್ರೇಜ್ ಇತ್ತು. ಆ ಒಂದು ಕ್ರೇಜ್ನ ಇಟ್ಕೊಂಡು ಇವತ್ತು ನಮ್ಮ ತೋಟದಲ್ಲಿ ಎಲ್ಲಿ ಕುತ್ಕೊಂಡ್ರು ನೆರಳಿರ್ತೈತೆ. ನಮ್ಮ ತೋಟ ಸುತ್ತೂರು ಕೂಡ ಎಲ್ಲಿ ಕುತ್ಕೊಂಡ್ರು ನೆರಳಿರುತ್ತೆ, ಎಲ್ಲಿದ್ರು ಒಳ್ಳೆ ವಾತಾವರಣ ಇದೆ ಇವತ್ತೊಂದಿನ ನಮ್ಮ ತೋಟದಲ್ಲಿ ಅಂತಲೇ ಹೇಳ್ಬೋದು. ನಿಮ್ಮ ತೋಟದಲ್ಲೂ ಅಷ್ಟೇ ನಾವು ಸಿಕ್ಕಾಪಟ್ಟೆ ತೋಟಗಳನ್ನ ನೋಡ್ತೀವಿ. ಆದರೆ ವೇಸ್ಟೇಜ್ ಜಾಗ ಇದ್ರೂ ಕೂಡ ಅದರಲ್ಲಿ ಒಂದು ಗಿಡ ನೆಡೋಲ್ಲ, ಅದನ್ನೊಂದು ಮರ ಮಾಡೋಲ್ಲ. ಮಾಡ್ರಿ, ದೊಡ್ಡ ಮರ ಮಾಡ್ರಿ, ಒಂದು ಸಣ್ಣ ಗಿಡ ತಗೊಂಬಂದು ಉಣ್ಬಿಟ್ಟು ದೊಡ್ಡ ಮರ ಮಾಡ್ರಿ, ನಿಮಗೂ ಕೂಡ ಒಳ್ಳೆ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸುಮಾರು ಈ ಮರನ ಉಣಿ ಸುಮಾರು ಒಂದು ಆಯಿತು, ಒಂದು ಹತ್ತು ವರ್ಷ ಆಯಿತು. ಹತ್ತು ವರ್ಷಕ್ಕೆ ಒಳ್ಳೆ ಮರ ಅಂತೂ ಆಗಿದೆ, ಒಳ್ಳೆ ನೆರಳಂತೂ ನಮ್ಗೆ ಸಿಗ್ತಾ ಇದೆ. ಆರಾಮಾಗಿ ಈ ಒಂದು ಮರ ಕೆಳಗಡೆ ನಾವು ಮಲ್ಕೋಬೋದು. ಇದೇ ರೀತಿಯಾಗಿ ನಿಮ್ಮ ತೋಟಗಳಲ್ಲೂ ಕೂಡ ಅಷ್ಟೇ ಖಂಡಿತವಾಗಿ ಮಿಸ್ ಮಾಡ್ದಿರೋ ಉಣ್ರಿ, ನಿಮಗೆ ಒಳ್ಳೇದಂತಾನೆ ಹೇಳ್ಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ರೋಟೀನ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ತರ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ಏನಂದರೆ ಒಂದು ವಿಷಯ ಹೇಳಬೇಕು, ಈ ಇಷ್ಟು ದಿನ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿಲ್ಲ. ಇವಾಗ ಇವಾಗ ಯೂಟ್ಯೂಬಲ್ಲಿ ಏನು ನೋಡ್ತಿದ್ದೀರಾ ಅದೇ ರೀತಿಯಾಗಿ ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮ ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದು ಇತ್ತೀಚೆಗೆ ಸುಮಾರು ಒಂದು ವಾರದಿಂದ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮ ಶಾರ್ಟ್ ವೀಡಿಯೋಗಳನ್ನ ನೋಡ್ಬೋದು, ಮತ್ತು ಫೇಸ್ಬುಕ್ ಪೇಜಲ್ಲೂ ಕೂಡ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದು ಮಾಡಿ ಸುಮಾರು ಒಂದು ಎರಡು ವರ್ಷ ಆಯಿತು. ಆದರೆ ಅದರಲ್ಲಿ ವೀಡಿಯೋಸೇ ನಾನು ಹಾಕ್ತಾ ಇರಲಿಲ್ಲ. ಇತ್ತೀಚೆಗೆ ಇವಾಗ ಈ ನಡುವೆ ಹಾಕ್ತಾ ಇದ್ದೀನಿ. ಫೇಸ್ಬುಕ್ ಪೇಜಲ್ಲೂ ಕೂಡ Venky's Village Life Kannada Vlog ಅಂತ ನೀವು ಸರ್ಚ್ ಮಾಡಿರಿ, ಅದರಲ್ಲೂ ಕೂಡ ಸಿಗ್ತೀನಿ. ಅದರಲ್ಲೂ ಕೂಡ ವಿಡಿಯೋ ಅದರಲ್ಲೂ ಕೂಡ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ಮುಂದುವರ್ತೀನಿ. ಅಲ್ಲಿರು ಕಾಯ್ತಾ ಇರಿ. Take care, bye friends.